Hi friends, very good morning. ಆರೋಗ್ಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಕೂಡ ಒಂದು ವಿಶೇಷವಾದ ಟಾಪಿಕ್ ಮೇಲೆ ಚರ್ಚೆ ಮಾಡೋಣ. ಇವತ್ತಿನ ಟಾಪಿಕ್ ಹೆಸರು ಲೈಂಗಿಕ ವಿಷಯಗಳಿಗೆ ತೆಗೆದುಕೊಳ್ಳುವಂತಹ ಮಾತ್ರೆಯಲ್ಲಿ ಆಗುವಂತಹ ಪ್ರಾಬ್ಲಮ್ಸ್ಗಳು. ನಂಬರ್ 1 ವಿಷಯ ನೆನ್ಪಿಟ್ಕೊಳ್ಳಿ, ಈಗಿನ ಜನ್ರೇಷನಲ್ಲಿ ಡ್ಯೂ ಟು ಅಹಿತಕರ ಆಹಾರ, ಗ್ಯಾಸ್ಟ್ರೈಟಿಸ್ಸು, ಸ್ಟ್ರೆಸ್ಸು, ಸ್ಟ್ರೇನು, ನಿದ್ದೆ ಸರಿಯಾಗಿ ಮಾಡೋದಿಲ್ಲ ಮತ್ತು ಕೆಮಿಕಲ್ ಯುಕ್ತ food style, junk food, deep fried items ಯುಗದಲ್ಲಿ ಎಲ್ರಿಗೂ ಕೂಡ, ಒಬ್ಬರಿಬ್ಬರೇ ಅಂತಲ್ಲ, the whole generation, ದೇಶಕಾಲ್ ಆಹಾರ ಪದ್ಧತಿಗನುಗುಣವಾಗಿ the whole ಜನ್ರೇಷನ್ಗೆ ಒಂದು ಲೈಂಗಿಕ ಸಮಸ್ಯೆ ಕಾಡ್ತಾ ಇರೋದು ಇದು ನಮ್ಮ ಕನ್ಸಲ್ಟೇಷನ್ಸಲ್ಲಿ ಪ್ರತಿನಿತ್ಯ ನೋಡ್ತಾ ಇದೀವಿ ಮಿತ್ರ. ಇದು ನಾರ್ಮಲ್ ಇದೆ ಆ್ಯಕ್ಚುಲಿ, ಸಮಸ್ಯೆ ಅಂತ ನಾವು ಪರಿಗಣನೆ ಮಾಡೋದಿಲ್ಲ. ಒಂದು 100 ವರ್ಷದ ಹಿಂದೆ ಬೇರೆ ಇತ್ತು, 50 ವರ್ಷದ ಹಿಂದೆ ಬೇರೆ ಇತ್ತು, 20 ವರ್ಷದ ಹಿಂದೆ ಬೇರೆ ಇತ್ತು. ಈ ಜನ್ರೇಷನ್ಗೆ ಏನು ಈ ಲೈಂಗಿಕ ಶಕ್ತಿ ಏನು ಕಡಿಮೆ ಆಗಿದೆ, ಇದು ನಾರ್ಮಲ್ಲು ಮತ್ತು ಇದು ಹೀಗೆ ಇರಲಿದೆ. ಮುಂಬರುವ ಜನ್ರೇಷನ್ಸ್ಗೆ ಇನ್ನೂ ಕಡಿಮೆ ಆಗಲಿದೆ ವಿನಃ ಹೆಚ್ಚಾಗೋದಿಲ್ಲ ಮತ್ತು ಅಥವಾ ಇಷ್ಟೇ ಉಳಿಬೋದು. ಓಕೆ, ಸೊ ಇದು ಎಲ್ರಿಗೂ ಅನ್ವಯಿಸ್ತದೆ, ಒಬ್ರಿಬ್ರಿಗಂತಲ್ಲ. ಓಕೆ, ಸೊ ಇದು ಒಂದನೇ ಪಾಯಿಂಟ್. ಎರಡನೇ ಪಾಯಿಂಟು, ತುಂಬ ಜನರು ಲೈಂಗಿಕ ಸಮಸ್ಯೆಗಳು ಎದುರಾದಾಗ ಮೆಡಿಸಿನ್ಸ್ದು ಮೊರೆ ಹೋಗ್ತಾರೆ. ಮೆಡಿಸಿನ್ಸ್ ಮೊರೆ ಹೋಗೋದ್ರಲ್ಲಿ ಎರಡು ವಿಧಗಳು, ಒಂದು ಅಲೋಪತಿ, ಒಂದು Ayurveda. Allopathy medicines very strong, very fast ಮತ್ತು ಲಾಂಗ್ ಟರ್ಮಲ್ಲಿ ಆ್ಯಕ್ಟ್ ಮಾಡ್ತವೆ. ನೆನ್ಪಿಟ್ಕೊಳ್ಳಿ, ಅಲೋಪತಿಯಲ್ಲಿ ಸಿಗುವಂಥ ಔಷಧಿಗಳೇನು ವಯಾಗ್ರ ಅಂತ ಹೇಳ್ತೀವಿ, ಸಿಲ್ಡೆನಾಫಿಲ್ಲು, ಟಾಡಲ್ಫಿಲ್ಲು ಅನ್ನುವಂಥ ಮಾತ್ರೆಗಳು ಒರಿಜಿನಲಿ ಇವುಗಳನ್ನು ಲೈಂಗಿಕ ಸಮಸ್ಯೆಗೆ ಅಂತ ತಯಾರು ಮಾಡಿರುವಂಥ ಔಷಧಿಗಳಲ್ಲ. ಇದು ಫಸ್ಟ್ ಪಾಯಿಂಟ್ ನೆನ್ಪಿಟ್ಕೊಳ್ಳಿ. ಸೈಂಟಿಸ್ಟ್ಗಳು ಈ ಎರಡು ಔಷಧಿಗಳನ್ನು ತಯಾರು ಮಾಡಲಿಕ್ಕೆ ಹಿಂದಿರುವಂಥ ಮುಖ್ಯವಾದ ಕಾರಣ ಕಾರ್ಡಿಯಾಲಜಿಸ್ಟ್ ಮತ್ತು ಪಲ್ಮನಾಲಜಿಸ್ಟ್ಗಳಿಗೆ ಉಪಯೋಗ ಆಗಲಿ ಅನ್ನೋದು. ಅಂದರೆ ಹೃದ್ರೋಗ ತಜ್ಞರಿಗೆ ಮತ್ತು ಶ್ವಾಸಕೋಶ ತಜ್ಞರಿಗೆ ಯೂಸ್ಫುಲ್ ಇದು ಇವೆರಡು ಮಾತ್ರೆ. ಈ ಎರಡು ಮಾತ್ರೆ ಯಾವ ರೀತಿ ಕೆಲಸ ಮಾಡ್ತವೆ ಅಂದರೆ, ಸ್ಮೂತ್ ಮಸಲ್ಸನ್ನು ರಿಲ್ಯಾಕ್ಸ್ ಮಾಡೋದು, ರಕ್ತನಾಳಗಳಲ್ಲಿ ರಕ್ತದ ಸಂಚಾರ ಹೆಚ್ಚು ಮಾಡಿಸೋದು ಇವೆರಡು ಮೆಡಿಸಿನ್ದು ಕೆಲಸ. ಯಾರಿಗಾದರೂ ಹೃದಯದಲ್ಲಿ ಸಮಸ್ಯೆ ಇರೋರಿಗೆ, ಶ್ವಾಸಕೋಶಕ್ಕೆ ರಕ್ತ ಸಂಚಾರ ಸರಿಯಾಗಿ ಸಪ್ಲೈ ಆಗ್ತಾ ಇಲ್ಲ, ಪ್ರೋಸ್ಟೇಟ್ಗೆ ರಕ್ತ ಸಂಚಾರ ಸಪ್ಲೈ ಆಗ್ತಾ ಇಲ್ಲ, ಮಸಲ್ಸ್ ರಿಲ್ಯಾಕ್ಸೇಷನ್ ಬೇಕಾಗಿದೆ ಅಂದರೆ, ಓಪನ್ ಹಾರ್ಟ್ ಸರ್ಜರಿ ಆದವರಿಗೆ, ಲಂಗ್ಸ್ ಸಮಸ್ಯೆ ಇದ್ದವರಿಗೆ ಹೃದ್ರೋಗ ತಜ್ಞರು ಮತ್ತು ಶ್ವಾಸಕೋಶ ತಜ್ಞರು ಈ ಎರಡು ಔಷಧಿಗಳು ಸಾಮಾನ್ಯವಾಗಿ ಬಳಸ್ತಾರೆ. ಈ ಎರಡೂ ಔಷಧಿ ತೆಗೆದುಕೊಂಡಾಗ ಕೇವಲ ಹೃದಯ ಮತ್ತು ಶ್ವಾಸಕೋಶದಲ್ಲಿ ಅಷ್ಟೇ ಅಲ್ಲದೇನೆ ನಮ್ಮ ದೇಹದ ಇತರೆ ಅಂಗಕ್ಕೂ ಕೂಡ ರಕ್ತ ಸಂಚಾರದ ಒಂದು ಪ್ರಾಬಲ್ಯತೆ ಹೆಚ್ಚು ಮಾಡುತ್ತೆ. ಸೊ ಅದೇ ಕಾರಣಕ್ಕೆ ಇದು ಕೂಡ ನಿಮಿರುವಿಕೆ ಸಮಸ್ಯೆಗೆ ಉಪಯೋಗಿಸಲಾಗ್ತದೆ. ಸೊ ಇವತ್ತು ನಾವು ನೋಡಿದರೆ ಮಾರ್ಕೆಟಲ್ಲಿ ಓವರ್ the counter OTCಯಲ್ಲಿ ತುಂಬ ಜನರು ತಮ್ಮ ಇಷ್ಟ ಬಂದಂಗೆ ತಮ್ಮ ಇಷ್ಟ ಬಂದಂತೆ ಸ್ಟ್ರಾಂಗ್ ಸ್ಟ್ರಾಂಗ್ 25 mg ಬಿಟ್ಟು 50 mg, 100 mg, 150 mg ತಮ್ಮ ಮನಸ್ಸಿಗೆ ಬಂದಷ್ಟು mg ತೆಗೆದುಕೊಂಡು ಹೋಗ್ತಾರೆ ಮಿತ್ರ. ಅದರದ್ದು ಡೇಂಜರಸ್ ಸೈಡ್ ಎಫೆಕ್ಟ್ಸ್ ಅವ್ರಿಗೆ ಗೊತ್ತಿರಲ್ಲ. ಯಾಕಂದರೆ ಪ್ರತಿನಿತ್ಯ ಹೈಯರ್ ಡೋಸು ಅಥವಾ ಅದರ ಬಳಕೆ ಸ್ವಲ್ಪವೂ ಕೂಡ ಹೆಚ್ಚಾದರೆ ವಿತೌಟ್ ಡಾಕ್ಟರ್ ಸಲಹೆ, ಸೂಚನೆ ಅಥವಾ ನಿಮಗೆ ಬೇಕೋ ಬೇಡವೋ ಅಂತ ಗೊತ್ತಿಲ್ಲದೇನೆ, ಡೋಸೇಜು ಗೊತ್ತಿಲ್ಲದೇನೆ ತೆಗೆದುಕೊಳ್ಳೋದ್ರಿಂದ ಹಾರ್ಟ್ ಮೇಲೆ ಇಂಪ್ಯಾಕ್ಟ್ ಆಗ್ತವೆ, ವಿಷನ್ ಬ್ಲರ್ ಆಗ್ತದೆ, ಮಸಲ್ಸ್ ಎಲ್ಲ ಪೇನ್ಫುಲ್ ಬ್ಯಾಕ್ ಪೇನ್ಗಳು ಬರ್ತವೆ. ಸೊ ಸಾಕಷ್ಟು ಸೈಡ್ ಎಫೆಕ್ಟ್ಸು ನೋಡ್ಲಿಕ್ಕೆ ಸಿಗ್ತದೆ. ಓಕೆ, ಮತ್ತು ಅನ್ಅಥರೈಸ್ಡ್ ವ್ಯಕ್ತಿಗಳಿಂದ ಖರೀದಿ ಕೂಡ ಮಾಡ್ತಾರೆ. ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ ನೀವು ಓಪನ್ ಮಾಡಿದರೆ ಲೈಂಗಿಕ ಸಮಸ್ಯೆಗಳಿಗೆ ನಮ್ಮ ಹತ್ರ ಮೆಡಿಸಿನ್ ಇದೆ, ಅದು ಇದೆ ಅದಂತ ಕೊಡ್ತಾರೆ, ಕಳಿಸ್ತಾರೆ. ಕಳಿಸಿದ ಮೇಲೆ ಅದರ ಮೇಲೆ ಯಾವುದೇ ರೀತಿಯಾದ ಹೆಸರುಗಳಿರೋದಿಲ್ಲ, ಅದರೊಳಗಡೆ ಇಂಗ್ರೀಡಿಯೆಂಟ್ ಏನಿದೆ ಅಂತ ಬರೆದಿರೋದಿಲ್ಲ, ಓನ್ಲಿ ವೈಟ್ ಕಲರ್ ಪುಡಿ ಥರ ಇರ್ತದೆ. ಅದನ್ನು ನೀರ ಹಾಕ್ಕೊಂಡು ಕುಡಿತಾರೆ, ಅದ್ಭುತವಾಗಿ ಕೆಲಸ ಮಾಡುತ್ತೆ, ಅದು ಆಯುರ್ವೇದಿಕ್ ಅಂತಲೂ ಕೂಡ ಬಿಂಬಿಸಿರ್ತಾರೆ. ಸೊ ಇವ್ರಿಗೆ ಚೆನ್ನಾಗಿ ಅನಿಸಿರುತ್ತೆ, ಒಳ್ಳೆ ಎಫೆಕ್ಟ್ ಕೊಟ್ಟಿರುತ್ತೆ, ಮತ್ತೆ ತೆಗೆದುಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಅದು ಅಡಿಕ್ಟ್ ಆಗಿಬಿಡ್ತಾರೆ. ಬಟ್ ರಿಯಾಲಿಟಿಯಲ್ಲಿ ಅದು ಆಯುರ್ವೇದಿಕ್ ಅಂತ ಹೇಳಿದ್ರೂ ಕೂಡ ಅದರೊಳಗಡೆ ಸಮಥಿಂಗ್ ಮಿಕ್ಸ್ ಮಾಡಿರುವಂಥ ಚಾನ್ಸಸ್ ಬಹಳ ದಟ್ಟವಾಗಿರ್ತದೆ ಮಿತ್ರರೆ. ಕಾರಣ ಏನು ಅಂದರೆ, ಯಾವುದೇ ಆಯುರ್ವೇದಿಕ್ ಔಷಧಿಗಳು ಸಡನ್ ತತ್ಕ್ಷಣದಲ್ಲೇ ಕೆಲಸ ಮಾಡೋದಿಲ್ಲ ಮತ್ತು ಅಷ್ಟು ಪವರ್ಫುಲ್ಲಾಗಿ ಕೆಲಸ ಮಾಡೋದಿಲ್ಲ ಮತ್ತು ಅಷ್ಟು ಲಾಂಗ್ ಟರ್ಮ್ ಆಗಿ ನಿಮಿರುವಿಕೆ ಅದು ಸಾಧ್ಯನೇ ಅಲ್ಲ ಮಾಡಲಿಕ್ಕೆ. ಆಯುರ್ವೇದಿಕ್ ಔಷಧಿಗಳಲ್ಲಿ ನಂಬರ್ 1 ಅಶ್ವಗಂಧ. ಮತ್ತು ಅಶ್ವಗಂಧ ಏನಿದೆ ಜನರಲ್ಲಾಗಿ ನಾವು ಉಪಯೋಗಿಸ್ತೀವಿ. ನೆಕ್ಸ್ಟ್ ಅದರ ಜೊತೆ ವಿಶೇಷವಾಗಿ ಲೈಂಗಿಕ ಸಮಸ್ಯೆಗಳಿಗೆ, ಫರ್ಟಿಲಿಟಿಗೆ, ವೀರ್ಯಾಣು ಉತ್ಪತ್ತಿಯನ್ನು ಟಾರ್ಗೆಟ್ ಮಾಡಬೇಕಂದ್ರೆ ಅಶ್ವಗಂಧ ಒಂದೇ ಸಾಕಾಗೋದಿಲ್ಲ. ಅದರ ಜೊತೆಯಲ್ಲಿ ಕಪಿಕಚ್ಚು, ಗೋಕ್ಷೂರ, ಶ್ವೇತಮುಸಲಿ, ಶಿಲಾಜತು, ಯಷ್ಟಿಮಧು ಇವೆಲ್ಲವೂ ಕೂಡ, ಶತಾವರಿ ಇವೆಲ್ಲವೂ ಕೂಡ ಅದ್ಭುತವಾಗಿ ಕೆಲಸ ಮಾಡ್ತದೆ. ಬಟ್ ನೆನ್ಪಿಟ್ಕೊಳ್ಳಿ, ಈ ಬೇರೆ ಬೇರೆ ಮೆಡಿಸಿನ್ ಅಶ್ವಗಂಧ ಜೊತೆಗೆ ಏನೇನು ನಾನು ಲಿಸ್ಟ್ ಹೇಳಿದೆ ಅವೆಲ್ಲವೂ ಕೂಡ ಭಾಳ ಹೀಟನ್ನು ಪ್ರೊಡ್ಯೂಸ್ ಮಾಡ್ತವೆ ದೇಹದಲ್ಲಿ. ಸ್ವರ್ಣ ಭಸ್ಮ, ವಂಗ ಭಸ್ಮವು ಕೂಡ ಅದರ ಜೊತೆ ಮಿಕ್ಸ್ ಮಾಡ್ತೀವಿ ನಾವು. ಸೊ ಹೀಟ್ ಜಾಸ್ತಿ. ಸೊ ಹೀಗಾಗಿ ಅದು MGನೂ ಕೂಡ ಭಾಳ ಕಡಿಮೆ ಪ್ರಮಾಣದಲ್ಲಿ ತೆಗೆದುಕೊಳ್ಬೇಕು. ತುಂಬ ಜನರು ಏನು ಮಾಡ್ತಾರೆ, ನಾವು ಅಶ್ವಗಂಧದ್ದು ಅಡ್ವರ್ಟೈಸ್ಮೆಂಟ್ ಮಾಡಿದಾಗ ನಮಗೆ ತುಂಬ ಜನ ಮೆಸೇಜ್ ಮಾಡ್ತಾರೆ, ಸರ್ ನಮಗೆ ಕಪಿಕಚ್ಚು, ಶ್ವೇತ ಮುಸ್ಲಿ, ಬೇರೆ ಬೇರೆ ಎಲ್ಲವೂ ಕೂಡ ನಮಗೆ ಪೌಡರ್ ಫಾರಮಲ್ಲಿ ಬೇಕಿದೆ, ನೀವು ಕಳಿಸ್ತೀರಾ ಅಂತ. ಆಯಿತು, ನಿಮ್ಗೆ ಬೇಕಂದರೆ ನಮ್ಮ ಹತ್ರ ಇದೆ, ಕಳಿಸ್ತೀವಿ, ಇಲ್ಲ ಅಂತಿಲ್ಲ. ಬಟ್ ಒಂದು ನೆನ್ಪಿಟ್ಕೊಳ್ಳಿ, ನೀವು ಪೌಡರ್ ಫಾರಮ್ಮು ಲೂಸ್ ತೆಗೆದುಕೊಂಡಾಗ ನೀವು ಎಷ್ಟು ಪ್ರಮಾಣದಲ್ಲಿ ಸೇವನೆ ಮಾಡ್ತೀರಾ ಅದು ಬಹಳ ಮುಖ್ಯ. ಅಶ್ವಗಂಧ ಏನು ಓಕೆ, ಅಶ್ವಗಂಧ ಒಂದು ಸಿಂಪಲ್, ಯಾರು ಬೇಕಾದವರು, ಹೆಣ್ಣು ಗಂಡು, ವಯಸ್ಸಾದವರು, ಯೌವನದಲ್ಲಿರೋರು ಇನ್ ಜನರಲ್ ಟಾನಿಕ್ ಆಗಿ ಯೂಸ್ ಮಾಡ್ಕೋಬೋದು. ಅದು ಲೈಂಗಿಕ ವಿಷಯಕ್ಕೂ ಸ್ವಲ್ಪ ಕೆಲಸ ಮಾಡ್ತದೆ, ಇಲ್ಲ ಅಂತಿಲ್ಲ. ಬಟ್ ವಿಶೇಷವಾಗಿ ಲೈಂಗಿಕ ಸಮಸ್ಯೆಗಳಿಗೆ ಟಾರ್ಗೆಟು, ಸೆಮೆನ್ ಅನಲೈಸಿಸ್ ಪ್ರಾಬ್ಲಮ್ ಇದ್ದವರಿಗೆ ಸೊ ಬೇರೆ ಮೆಡಿಸಿನ್ಸ್ ಇವೆಲ್ಲ ಬೇಕಾಗುತ್ತೆ. ತುಂಬ ಜನರು ಡೈರೆಕ್ಟ್ ಚೂರ್ಣ ತಗೊಳ್ಳೋದು, ತಮ್ಮಷ್ಟಕ್ಕೆ ತಾವೇ ಮಿಕ್ಸ್ ಮಾಡ್ಕೊಂಡು ಕುಡಿಯೋದು ಇದನ್ನು ಮಾಡ್ತಾರೆ. ಎಷ್ಟು ಪ್ರಮಾಣದಲ್ಲಿ ಮಾಡ್ತೀರಾ ನೀವು, ಅದು ಭಾಳ ಪ್ರಶ್ನೆ. ಯಾಕಂದರೆ ಅದು ಓನ್ಲಿ mg ಪ್ರಮಾಣದಲ್ಲಿ ತೊಗೋಬೇಕು. ಅಂದರೆ 250 mg, 300 mg, 500 mg ಇದನ್ನು ನೀವು ಮನೆಯಲ್ಲಿ ಹೇಗೆ ಸೆಪ್ರೇಟ್ ಮಾಡ್ತೀರಾ, ಅದು ಸಾಧ್ಯನೇ ಇಲ್ಲ. ಸೊ ತುಂಬ ಡೋಸೇಜಲ್ಲಿ ತೊಗೊಂಡ್ಬಿಡ್ತಾರೆ. ಶಿಲಾಜಿತ್, ಕಪಿಕ ಇವೆಲ್ಲ ಹೀಟ್ ಆಗಿಬಿಡ್ತವೆ, ಬಾಯಲ್ಲಿ ಗುಳ್ಳೆ ಏಳ್ತದೆ, ಮೋಷನಲ್ಲಿ ಮಾಡುವಾಗ ಉರಿ ಬರೋದು, ಇದೆಲ್ಲವೂ ಕೂಡ ಹೀಟ್ ಆಗ್ತದೆ. ಸೊ ಇದು ಆಗಬಾರ್ದು ಅಂದರೆ ಖಂಡಿತವಾಗೂ ಡೋಸೇಜ್ ಬಹಳ ಕಡಿಮೆ ಇರಬೇಕು ವಿಷಯ. ಯಾಕಂದರೆ ರಸೌಷಧಿ ಏನಿರ್ತವೆ, ಈ ಸ್ವರ್ಣಭಸ್ಮ, ವಂಗ, ಪಾರದ, ಗಂಧಕ ಇವೆಲ್ಲವೂ ಕೂಡ ಇರ್ತದೆ ಅದರಲ್ಲಿ. ಸೊ ಆ ಕಾರಣಕ್ಕೆ ಕಡಿಮೆ ಡೋಸೇಜು ಯೂಸ್ ಮಾಡೋಕ್ಕಾಗುತ್ತೆ. ಅದ್ರ ಜೊತೆಯಲ್ಲಿ ಇನ್ನು ಕೆಲವರು ವಯಾಗ್ರಾದ ವಿಷಯ ಹೇಳುವಾಗ ಒಂದು ವಿಷಯ ಹೇಳೋದು ನೆನಪು ಮರ್ತೋಯ್ತು ಮಿತ್ರೆ. ಕೆಲವರು ಇವನ್ ಆಲ್ಕೋಹಾಲ್ ಮತ್ತು ವಯಾಗ್ರಾ ಕೂಡ ಮಿಕ್ಸ್ ಮಾಡ್ತಾರೆ. ಸೊ ಇದು one of the dangerous deadly combination. ಅದನ್ನು ಯಾವತ್ತೂ ಮಾಡೋಕ್ಕೆ ಹೋಗಬೇಡಿ. ಮೊದಲನೇ ಮಾತು, ವಯಾಗ್ರಾ ಮೆಡಿಸಿನ್ಸೇ ಒಂದು ಬಹಳ ಹೆವಿ ಸೈಡ್ ಎಫೆಕ್ಟ್ಸ್ ಕೊಡುವಂಥ ಮಾತ್ರೆಗಳು. ಸೊ ಅದ್ರ ಜೊತೆಯಲ್ಲಿ ಆಲ್ಕೋಹಾಲು ಕೂಡ ಮಿಕ್ಸ್ ಆದಾಗ, ಸೊ ನಮ್ಮ ಕ್ಲಿನಿಕ್ಸಲ್ಲಿ ಬಂದವರು ಕೂಡ ಸರ್ ಆಯುರ್ವೇದಿಕ್ ಸರಿಯಾಗಿ ಕೆಲಸ ಮಾಡೋದಿಲ್ಲ, ಫಾಸ್ಟ್ ಮಾಡೋದಿಲ್ಲ, ನೀವು ಇಂಗ್ಲೀಷ್ ಮೆಡಿಸಿನ್ನೇ ಬರೆದು ಕೊಡಿ ಅಂತಲೂ ಕೂಡ ನಮಗೆ ಕೇಳ್ತಾರೆ. ಅಲ್ಲ, ಈ ಥರ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಹೇಳಿದ ಮೇಲೂ ಕೂಡ ಪರವಾಗಿಲ್ಲ ಸರ್ ನಾವು ಹಾಗೆ ತೊಗೋತೀವಿ ಅಂತ ಅದನ್ನು ಕೂಡ ತೆಗೆದುಕೊಂಡು ಹೋಗುವಂಥ ಪೇಷಂಟ್ಸು ಕೂಡ ನಾನು ನೋಡಿದ್ದೀನಿ ಮಿತ್ರರೆ. ಸೊ ಲೈಂಗಿಕ ಸುಖಕ್ಕಾಗಿ ಲೈಂಗಿಕ ವಿಷಯ ಅಂತ ಬಂದಾಗ ಜನರು ತಮ್ಮ ಜೀವವನ್ನೇ ಪಣಕ್ಕಿಡುವಂತಹ ಸಾಹಸ ಮಾಡೋದನ್ನು ಕೂಡ ನಾನು ನೋಡಿದ್ದೀನಿ ಮಿತ್ರರೆ. ಸೊ ಇದು ಸಂಪೂರ್ಣವಾಗಿ ಅನ್ಸೇಫ್. ಸೊ ನಿಮ್ಗೆ ಬೇಕಾದರೆ ಒಂದು first food style, life style changes ಮಾಡಿಕೊಂಡ್ರೆ ಒಂದು ನರ ದೌರ್ಬಲ್ಯ, ಗ್ಯಾಸ್ಟ್ರೈಟಿಸ್ಸು ಮತ್ತು ಅನ್ಯ ರೀತಿಯಾದ ದೈಹಿಕ ಆರೋಗ್ಯ ಸಮಸ್ಯೆಗಳಿಂದ ಲೈಂಗಿಕ ಸಮಸ್ಯೆಗಳು ಬರ್ತಿರ್ತದೆ, ಅದನ್ನು ನೋಡಬೇಕು. ಎರಡನೇದು, ನಿಮಗೆ ಮೆಡಿಸಿನ್ಸ್ ಬೇಕೇ ಅಂತ ಆದಲ್ಲಿ ಆಯುರ್ವೇದಿಕ್ ಅಥವಾ ನ್ಯಾಚುರಲ್ ಮೆಡಿಸಿನ್ಸು ಮತ್ತು ಅಥರೈಸ್ಡ್ ವ್ಯಕ್ತಿಗಳಿಂದ ಖರೀದಿ ಮಾಡೋದು ಬಹಳ ಮುಖ್ಯ ಮಿತ್ರ. ಯಾಕಂದರೆ ನಿಮಗೆ ಅದರಲ್ಲಿ ಮಿಕ್ಸ್ ಮಾಡಿಕೊಡೋರು ತುಂಬ ಇದ್ದಾರೆ. ನಿಮಗೆ ಆಯುರ್ವೇದಿಕ್ ಅಂತ ಹೇಳಿದರೂ ಕೂಡ ಅದರಲ್ಲಿ ಮಿಕ್ಸ್ ಮಾಡಿ ಕೊಡುವಂತಹ ಗಿರಾಕಿಗಳು ತುಂಬ ಸಿಗ್ತಾರೆ ನಿಮಗೆ. ಸೊ ಅದು ಬಹಳ ಡೇಂಜರಸ್. ಓಕೆ, ಒಂದು ಕೆಲವು ಗೊತ್ತಿರ್ಬೋದು ನಿಮಗೂ ಕೂಡ, ಭಾಳ ವರ್ಷದ ಹಿಂದೆ ಪಲಂಗ್ ತೋಡ್ ಪಾನ್ ಅಂತ ಬಂದಿತ್ತು. ಪಲಂಗ್ ತೋಡ್ ಪಾನ್ ಅಂದರೆ ಮಂಚಾನೇ ಮುರಿದು ಹಾಕುವಂಥ ಒಂದು ಪಾನ್ ಅಂತೆ. ಸೊ ಅದು ತುಂಬ ಜನರು ಸೇವನೆ ಮಾಡ್ತಾಯಿದ್ದಾರೆ. ಆ್ಯಕ್ಚುಲಿ ಅದರಲ್ಲಿ ಅದೇ ವಯಾಗ್ರಾ ಮೆಡಿಸಿನ್ಸೇ ಕುಟ್ಟಿ ಪುಡಿ ಮಾಡಿ ಮಿಕ್ಸ್ ಮಾಡಿ ಕೊಡ್ತಾಯಿದ್ದ ಆತ. ಸೊ ಈ ಥರದ್ದು ವಿಷಯ ಈ ಲೈಂಗಿಕ ಸಮಸ್ಯೆಗಳಿಗೆ ಅಥವಾ ಅದಕ್ಕೆ ಅಂತ ಬಂದರೆ ಜನರು ಯಾವ ಸ್ಟೇಜಿಗೂ ಕೂಡ ಹೋಗುವಂಥ ಚಾನ್ಸಸ್ ಇರುತ್ತೆ. ಎಷ್ಟು ದುಡ್ಡು ಬೇಕಾದರೂ ಕೊಡ್ತಾರೆ, ಏನು ರಿಸ್ಕ್ ಇದ್ದರೂ ಕೂಡ ತೆಗೆದುಕೊಳ್ಳಿಕ್ಕೆ ರೆಡಿ ಆಗ್ತಾರೆ. ಸೊ ಜೀವಾನೇ ಕೊಟ್ಟುಬಿಟ್ಟು ಇವೆಲ್ಲ ಮಾಡೋದ್ರಲ್ಲಿ ಏನು ಯೂಸ್ ಇಲ್ಲ ಅನ್ನೋದು ನನ್ನ ಒಪಿನಿಯನ್. ಸೊ ನಿಮಗೂ ಕೂಡ ಬೇಕಾಗಿತ್ತು ಅಂದರೆ ಖಂಡಿತವಾಗೂ ಚರ್ಚೆ ಮಾಡಿ ನಮ್ಮ ಜೊತೆ. ನಿಮಗೇನು ಸುಮ್ಮನೆ ಆ್ಯಸ್ ಎ ಜನರಲ್ ಟಾನಿಕ್ ಬೇಕಂದರೆ ನಮ್ಮದು ಅಶ್ವಗಂಧ ಪ್ರಾಡಕ್ಟ್ ಇದೆ, ನೀವಾಗೇ ಮೆಸೇಜ್ ಮಾಡಿ ತರಿಸ್ಕೋಬೋದು. ವಿಶೇಷವಾಗಿ ಮಕ್ಕಳ ಸಮಸ್ಯೆಗಿತ್ತು ಅಂದರೆ, ಫರ್ಟಿಲಿಟಿ ಸಮಸ್ಯೆ ಇದ್ದಲ್ಲಿ ಏನಾಗುತ್ತೆ, ಅದರಲ್ಲೂ ಮತ್ತು ಬೇರೆ ಬೇರೆ ವಿಧಾನಗಳು. ಓನ್ಲಿ ಕೌಂಟ್ ಕಮ್ಮಿ ಇದ್ದರೆ ನಾವು ಈಸಿಲಿ ಕೌಂಟು ಜಾಸ್ತಿ ಮಾಡ್ಬೋದು. ಕೌಂಟು ಸರಿಯಾಗಿದೆ ಸರ್, ಆದರೆ ಮಾರ್ಫಾಲಜಿಯಲ್ಲಿ ಪರ್ಸಂಟೇಜ್ ಆಫ್ ನಾರ್ಮಲ್ ಸ್ಪರ್ಮ್ ಕಮ್ಮಿ ಇತ್ತಂದರೆ ಸ್ವಲ್ಪ ಕಷ್ಟ. ಮತ್ತು ಕಂಪ್ಲೀಟ್ಲಿ ಜೀರೋನೇ ಇತ್ತು ಅಂದರೆ ಮತ್ತೆ ವಿಶೇಷವಾದ ಟೆಸ್ಟ್ಗಳು ಬೇಕಾಗ್ತದೆ, ವಿಶೇಷವಾದ ಪ್ರೊಸೀಜರ್ಗಳು ಬೇಕಾಗ್ತವೆ. ಇವೆಲ್ಲ ಲಾಂಗ್, ವೆರಿ ವೆರಿ ಕಾಂಪ್ಲಿಕೇಟೆಡ್ ವಿಷಯಗಳು. ಸೊ ಹೀಗಾಗಿ ಇನ್ ಜನರಲ್ ಬೇಕಿತ್ತಂದರೆ ಖಂಡಿತವಾಗೂ ಈಸಿಲಿ ಮಾಡ್ಬೋದು ಅದನ್ನು. ವಿಶೇಷವಾಗಿ ಟಾರ್ಗೆಟ್ ಏನಾದರೂ ಈ ಸಮಸ್ಯೆ ಇದ್ದಾಗ ಮಾಡಿದರೆ, ಮೆಡಿಸಿನ್ ಬೇಕಂದರೆ ಅದು ಭಾಳ ಭಾಳ ಕಾಂಪ್ಲಿಕೇಟೆಡ್ ಇರ್ತದೆ. ಸೊ ಮತ್ತು ಲಾಂಗ್ ಟರ್ಮ್ ಇರ್ತದೆ. ಯಾವುದು ನಿಮ್ಗೆ ಒಂದು ತಿಂಗಳಲ್ಲಿ ಏನೂ ರಿಸಲ್ಟ್ ಸಿಗೋದಿಲ್ಲ. ಒಂದು ತಿಂಗಳು ಫಸ್ಟ್ ಕೊಡ್ತೀವಿ, ಆಮೇಲೆ ರಿಪೋರ್ಟ್ ಮಾಡಿಸ್ತೀವಿ, ಅದರಲ್ಲಿ ಏನಾದ್ರು ಸರಿ ಬಂತು ಇಲ್ಲೋ, ಬರಲಿಲ್ಲ ಅಂದರೆ ಮತ್ತಿನ್ನೇನು ಪ್ರಾಬ್ಲಮ್ ಇದೆ. ಸೊ ಈ ಥರ ಎಲ್ಲ ಒಂದು 2-3 ತಿಂಗಳು ತೊಗೊಳುತ್ತೆ ನಮಗೆ ಏನಾಗಿದೆ ಅಂತ ಗೊತ್ತಾಗೋಕ್ಕೆ. ಸೊ ನಿಮ್ಮಲ್ಲಿಯೂ ಕೂಡ ಈ ಥರ ಸಮಸ್ಯೆ ಇತ್ತು ಅಂದರೆ ಕನ್ಸಲ್ಟ್ ಮಾಡ್ಬೋದು, ಅಥವಾ ಇನ್ ಜನರಲ್ ಟಾನಿಕ್ ಬೇಕಿತ್ತು ಅಂದರೂ ಕೂಡ ಮೆಸೇಜ್ ಮಾಡಿ ತರಿಸ್ಕೋಬೋದು.